Prajavani ಯ ಓದುಗರು ಹಾಗೂ ವೀಕ್ಷಕರಿಗೆ ವಿಶ್ವಾವಸು ನಾಮ ಸಂವತ್ಸರದ ಯುಗಾದಿಯ ಶುಭಾಶಯಗಳು. ಕರ್ಕಾಟಕ ರಾಶಿಯವರಿಗೆ ವರ್ಷ ಭವಿಷ್ಯ ಹೇಗಿದೆ ಇದನ್ನು ತಿಳಿದುಕೊಳ್ಳುವ ಕಾಲ. ಭಾಗ್ಯಸ್ಥಾನದಲ್ಲಿ ಷಡ್ಗ್ರಹ ಯೋಗ ಪ್ರಾರಂಭದಲ್ಲಿಯೇ ರವಿಚಂದ್ರ, ಬುಧ, ಶುಕ್ರ, ಶನಿ ಮತ್ತು ರಾಹು ಇವರ ಕಾರಣದಿಂದ ಆಪದ್ದೈನ್ಯಂ ತಪಸಿ ವಿರಹಂ ಅಂದರೆ ಸ್ವಲ್ಪ ಮಟ್ಟಿನ ಆಪತ್ತು, ದೈನ್ಯಾವಸ್ಥೆ ಮತ್ತು ವಿರಹ, ಚಿತ್ತಪ್ರಕೋಪ ಎನ್ನುವಂಥದ್ದು ಉಂಟಾಗುತ್ತೆ. ಇನ್ನು ಬಂಧುಗಳಲ್ಲಿ ಸಹಜವಾಗಿಯೇ ದ್ವೇಷ, ಉದ್ವೇಗ ಮತ್ತು ಅತ್ಯಂತ ಶ್ರಮ ಪಡ್ತೀರಿ, ಆದರೆ ಅದಕ್ಕೆ ಪ್ರತಿಫಲ ನೀವು ಕಾಣುವುದಿಲ್ಲ. ಹಾಗೆ ದೇಹಜಾಡ್ಯ, ಆಲಸ್ಯ ಉಂಟಾಗುತ್ತದೆ. ಅನೇಕ ಕಾರ್ಯಗಳನ್ನು ಮಾಡುವಾಗೆಲ್ಲ ನಿಮಗೆ ದೋಷವಾಗುತ್ತಾ ಹೋಗುತ್ತೆ, ಮತ್ತೆ ಮತ್ತೆ ಆ ಕಾರ್ಯಗಳನ್ನು ಮಾಡಬೇಕಾಗಿ ಬರುತ್ತೆ. ಇನ್ನು ಅಲ್ಪಭೋಜನ, ಎಷ್ಟೇ ಸಮೃದ್ಧವಾದಂತಹ ಅಡುಗೆ ಮಾಡಿಟ್ಟರೂ ಕೂಡ ಊಟ ಮಾಡುವಂತಹ ಯೋಗ ನಿಮಗಿಲ್ಲ, ಅಲ್ಪಭೋಜನ ಎನ್ನುವಂತಹ ಯೋಗ ಇದೆ. ಅತ್ಯಂತ ಭಯಂ, ಯಾವುದೇ ಕಾರಣ ಇಲ್ಲದೆ ಭಯಪಡುವಂತಹ ಒಂದು ಸಂಗತಿಯು ಇಲ್ಲಿ ಇದೆ. ಇನ್ನು ವಸ್ತ್ರ ಲಾಭವಿದೆ, ಹಾಗೆ ಆರೋಗ್ಯ ಮಧ್ಯಮ ರೀತಿಯಲ್ಲಿ ಅನುಕೂಲಿಸ್ತದೆ. ಗುರುವಲ್ಲಿ ಭಕ್ತಿಯನ್ನು ಇಡಿಸ್ತೀರಿ ಹಾಗೂ ಸ್ವಧರ್ಮ ಕರ್ಮಕೃತ ಅಂದರೆ ನಿಮ್ಮ ನಿಮ್ಮ ಧರ್ಮಾಚರಣೆ ಕರ್ಮಾಚರಣೆಯನ್ನು ನೀವು ಮಾಡುವಲ್ಲಿ ಸದಾ ಸರ್ವದಾ ನಿರತರಾಗಿರ್ತೀರಿ. ಹಾಗೂ ಒಟ್ಟಿನಲ್ಲಿ ಚಿತ್ತಶುದ್ಧಿ ಎನ್ನುವಂಥದ್ದು ಉಂಟಾಗತ್ತೆ. ಆದರೆ ಇದರ ಜೊತೆಯಲ್ಲಿಯೇ ನವಮದ ರಾಹುವಿನಿಂದಾಗಿ ಸ್ವಲ್ಪ ಮಟ್ಟಿಗೆ ಪಾಪಬುದ್ಧಿ ಹಾಗೂ ಶನಿಯು ಅಲ್ಲೇ ಸ್ಥಿತನಾಗಿರುವುದರಿಂದ ದಾರಿದ್ರ್ಯ, ಧರ್ಮ ವಿಘ್ನ ಹಾಗೂ ಪಿತೃಸಮ ನಿಲಯಂ ಅಂತ ವರ್ಣಿಸಿದ್ದಾರೆ. ಅಂದರೆ ನೀವು ವಾಸ ಮಾಡುವಂತಹ ಸ್ಥಳ ಯಾವತ್ತೂ ಕೂಡ ಸ್ಮಶಾನ ಮೌನದಿಂದ ಕೂಡಿರ್ತದೆ. ಆದ್ದರಿಂದ ಈ ಬಗ್ಗೆ ಗಮನಿಸಬೇಕಾಗತ್ತೆ. ನಿತ್ಯ ದುಃಖಿಗಳಾಗುವಂತಹ ಒಂದು ಯೋಗ. ಮೂರನೇ ಮನೆಯಲ್ಲಿ ಕೇತು ಇರುವುದರಿಂದ ಲಾಭದಲ್ಲಿ ವೃದ್ಧಿ ಇದೆ. ಆದ್ದರಿಂದ ಚಿಂತಿಸುವಂತಹ, ಕಂಗೆಡುವಂತಹ ಅಗತ್ಯ ಇಲ್ಲ. ವ್ಯಯಸ್ಥಾನದ ಕುಜ ಪ್ರಾರಂಭದಲ್ಲಿ ಅನೇಕ ವ್ಯಯವನ್ನು ಕೊಡ್ತಾನೆ, ಸಂತಾಪವನ್ನು ಕೊಡ್ತಾನೆ. ಆ ಬಳಿಕ ಜನ್ಮರಾಶಿಗೆ ಬರ್ತಾನೆ. ಸ್ವಲ್ಪ ಮಟ್ಟಿಗೆ ದೇಹಪೀಡೆಯ ಅನುಭವ ನಿಮಗೆ ಉಂಟಾದೀತು. ನೀವು ಗಮನಿಸಲೇಬೇಕಾದಂತಹ ಒಂದು ಅಂಶ ಯಾವುದು ಅಂದರೆ, ಪಂಚಮಸ್ಥ ಮಾಂದಿಯ ಕಾರಣದಿಂದ ಉದರವ್ಯಾಧಿ ಉಂಟಾದೀತು. ಅಂದರೆ ಹೊಟ್ಟೆಗೆ ಸಂಬಂಧಪಟ್ಟ ಹಾಗೆ ಯಾವುದೇ ದೋಷಗಳು ಕಂಡುಬಂದಲ್ಲಿ ಅದನ್ನು ನೀವು ಅವಗಣಿಸದೆ ಕೂಡಲೇ ಅದಕ್ಕೆ ಸೂಕ್ತ ಚಿಕಿತ್ಸೆಯನ್ನು ಪಡೆಯುವಂಥದ್ದು ಒಳ್ಳೆಯದು ಎನ್ನುವುದಾಗಿ ನಾನು ಭಾವಿಸ್ತೇನೆ. ಇನ್ನು ಆದಾಯ ಮತ್ತು ವ್ಯಯ ಇದರ ಬಗ್ಗೆ ನಾವು ನೋಡುವುದಾದರೆ 15ರಲ್ಲಿ 14 ಆದಾಯ. ಈ ಆದಾಯ ಕೇವಲ ನೀವು ಧನಾದಾಯ ಅಂತ ತಿಳಿದುಕೊಳ್ಳಬಾರ್ದು. ಇದರಲ್ಲಿ ನೀವು ಗಳಿಸುವಂತಹ ವಿದ್ಯೆಯೂ ಹೌದು, ಧನವೂ ಹೌದು, ಹಾಗೂ ಆರೋಗ್ಯ ಮತ್ತು ಆಯುಸ್ಸು ಇದೆಲ್ಲವೂ ಕೂಡ ಕ್ರೋಢೀಕರಣಗೊಂಡಿದೆ. 15 ಭಾಗವಾದರೆ ಅದರಲ್ಲಿ 14 ಭಾಗ ನಿಮ್ಮದು ಆದಾಯವಾದರೆ ಕೇವಲ 8 ಭಾಗ ವ್ಯಯ. ಆದ್ದರಿಂದ ಆಯವ್ಯಯವನ್ನು ನೋಡಿದರೆ ಕರ್ಕಾಟಕ ರಾಶಿಯವರು ಸಂತೋಷವನ್ನೇ ಪಡಬೇಕಾಗತ್ತೆ. ಇನ್ನು ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಇವರಿಗೆ ಕುಜಲತ್ತ ಕಾಲ ಹೀಗಿದೆ. ಯುಗಾದಿಯಿಂದ ತೊಡಗಿ ಈ ಯುಗಾದಿಯಿಂದಲೇ 12/4/2025ರವರೆಗೆ ಕುಜಲತ್ತ ಎನ್ನುವಂತಹ ಕಾಲ. ಇದರಲ್ಲಿ ಉಷ್ಣವ್ಯಾಧಿ ಉಂಟಾಗುತ್ತೆ ಮತ್ತು ಭ್ರಾತೃಪೀಡೆ, ಸಹೋದರರ ಪೀಡೆ, ಸಹೋದರರಿಂದ ಮತ್ತು ಸಹೋದರರಿಗೆ ಎರಡೂ ಕೂಡ ಹೌದು, ಪೀಡೆ ಉಂಟಾಗುತ್ತೆ. ಇದಕ್ಕೆ ಸುಬ್ರಹ್ಮಣ್ಯಾರಾಧನೆ ಅತ್ಯಂತ ಸರಳವಾದಂತಹ ಪರಿಹಾರ. ಅನುಕೂಲ ಇದ್ದವರು ತಾಮ್ರದಲ್ಲಿ ಪದ್ಮವನ್ನು ರಚಿಸಿ ಅದನ್ನು ದಾನ ಮಾಡುವುದು ಕೂಡ ಸೂಕ್ತ ಪರಿಹಾರ. ಇನ್ನು ಗುರುಲತ್ತ, ಇದು ಕೂಡ ಆಶ್ಲೇಷ ನಕ್ಷತ್ರ, ಅವರಿಗೆ ವರ್ಷಾದಿಯಿಂದ ಯುಗಾದಿಯಿಂದ ತೊಡಗಿ 10/4/2025ರವರೆಗೆ ಗುರುಲತ್ತ ಕಾಲ. ಇದರಲ್ಲಿ ಪುತ್ರಪೀಡೆ ಮತ್ತು ಅಧಿಕಾರ ನಾಶ, ಸ್ಥಾನ ಚಲನೆ ಎನ್ನುವಂತಹ ಯೋಗವಿದೆ. ಸೂಕ್ತ ಪರಿಹಾರ ರುದ್ರ ಜಪ, ರುದ್ರಾಭಿಷೇಕವೇ ಮೊದಲಾದಂತಹ ಸೇವೆಯನ್ನು ನಡೆಸುವುದು. ಇನ್ನು ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿಯವರಿಗೆ 25/9/2025ರಿಂದ 6/10/2025ರವರೆಗೂ, ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿಯವರಿಗೆ 6/10/2025ರಿಂದ 17/10/2025ರವರೆಗೂ, ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿಯವರಿಗೆ 17/10/2025ರಿಂದ 27/10/2025ರವರೆಗೂ ಶುಕ್ರಲತ್ತ ಕಾಲಫಲ. ಇದರಲ್ಲಿ ಸಂಗಾತಿಗೆ ಪೀಡೆ ಮತ್ತು ದಾಂಪತ್ಯ ವಿರಹ. ಗೋಸೇವೆ ಇದಕ್ಕೆ ಸೂಕ್ತವಾದಂತಹ ಪರಿಹಾರ ಮತ್ತು ದುರ್ಗಾರಾಧನೆಯನ್ನು ಮಾಡಿ ಎನ್ನುವುದಾಗಿ ನಾನು ಸೂಚಿಸ್ತೇನೆ. ಇನ್ನು ರವಿಲತ್ತ ಕಾಲ ಹೇಗಿದೆ ಅಂದರೆ 6/2/2026ರಿಂದ 19/2/2026 ಪುನರ್ವಸು ನಕ್ಷತ್ರದವರಿಗೆ, 19/2/2026ರಿಂದ 4/3/2026ರವರೆಗೆ ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿಯವರಿಗೆ, 4/3/2026ರಿಂದ ವರ್ಷ ಪೂರ್ತಿಯಾಗಿ ಮುಂದಿನ ಯುಗಾದಿಯವರೆಗೂ ಆಶ್ಲೇಷ ನಕ್ಷತ್ರದವರಿಗೆ ರವಿಲತ್ತ ಕಾಲಫಲ. ಸರ್ಕಾರದಿಂದ ಪೀಡೆ, ಅಧಿಕಾರಿ ವರ್ಗದವರಿಂದ ಹಾನಿ ಮತ್ತು ತಂದೆಗೆ ಸಂಕಷ್ಟ. ಸೂಕ್ತ ಪರಿಹಾರ ಸೂರ್ಯಾರಾಧನೆ. ಇಡೀ ಕರ್ಕಾಟಕ ರಾಶಿಯವರು ವರ್ಷಪೂರ್ತಿಯಾಗಿ ಮಾಡಬಹುದಾದಂತಹ ಪರಿಹಾರೋಪಾಯಗಳಲ್ಲಿ ಶ್ರೀ ಚಂಡಿಕಾರಾಧನೆ ಅತ್ಯಂತ ಪ್ರಧಾನವಾಗುತ್ತೆ. ಚಂಡಿಕಾ ಹೋಮ ಇರಬಹುದು, ಚಂಡಿಕಾ ಸಪ್ತಶತಿಯ ಪಾರಾಯಣ ಇರಬಹುದು, ಇದನ್ನು ನೀವು ಅನುಷ್ಠಾನ ಮಾಡುವುದು ಸೂಕ್ತ. ಹಾಗೂ ವನದುರ್ಗ ಕ್ಷೇತ್ರ ಸಂದರ್ಶನ ಹಾಗೂ ವನದುರ್ಗ ಮಂತ್ರಪಠನ ಇದು ಕೂಡ ಸಾಧ್ಯ. ಹಾಗೂ ಚಂದ್ರಮೌಳೀಶ್ವರನ ಆರಾಧನೆ, ನಾಗನ ಆರಾಧನೆ ಇವುಗಳನ್ನು ಮಾಡುವುದರಿಂದ ಕರ್ಕಾಟಕ ರಾಶಿಯವರು ಶುಭ ಫಲವನ್ನು ಕಾಣ್ತೀರಿ. ಇದು ಕೇವಲ 100ರಲ್ಲಿ 30 ಭಾಗ ಅಂತ ನೀವು ಇಟ್ಟುಕೊಳ್ಳಬೇಕಾಗತ್ತೆ, ಯಾಕೆಂದರೆ ಇದು ಗೋಚಾರ ಫಲ ಮಾತ್ರ. ಉಳಿದ 70 ಭಾಗ ನಿಮ್ಮ ನಿಮ್ಮ ದಶಾಭುಕ್ತಿ ಮತ್ತು ಜಾತಕದ ಯೋಗಾವಳಿಯ ಮೇಲೆ ಅವಲಂಬಿತವಾಗಿರುತ್ತೆ. ಹಾಗಾಗಿ ಮತ್ತೊಮ್ಮೆ ಕರ್ಕಾಟಕ ರಾಶಿಯವರಿಗೆ ವಿಶ್ವಾವಸು ನಾಮ ಸಂವತ್ಸರ ಅತ್ಯಂತ ಶುಭವನ್ನು ತರಲಿ ಎನ್ನುವುದಾಗಿ ಹಾರೈಸ್ತೇನೆ. ಧನ್ಯವಾದಗಳು.